ಕರ್ನಾಟಕ ಸರ್ಕಾರ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ಇಳಕಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಳಕಲ್ ತಾಲೂಕಾ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಆರುನೂರ ಮೂರನೆಯ ಜಯಂತ್ಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ತಹಶೀಲ್ದಾರ್ ಸತೀಶ್ ಕೂಡಲಗಿ, ರೆಡ್ಡಿ ಸಮಾಜದ ಗುರು ಹಿರಿಯರು, ಯುವಕರು, ತಹಶೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ ಈ ಭೂಮಿಯಲ್ಲಿ ಸಾಕಷ್ಟು ಶರಣ ಸಂತರು ಆ, ಬಾಳಿ ಜನರನ್ನು ಉದ್ಧಾರ ಮಾಡಿ ಆ, ಧರ್ಮದ ಕಡೆಗೆ ನಡೆಯುವಂಥ ಆ, ಮಾಡಿದ್ದಾರೆ. ಅದರಲ್ಲಿ ಸಹಿತ ನಮ್ಮ ಹೇಮರೆಡ್ಡಿ ಮಲ್ಲಮ್ಮರು ಸಹಿತ ಆ, ಮಲ್ಲಿಕಾರ್ಜುನ ಮಹಾಭಕ್ತಿಗಾಗಿ ಆ, ಎಲ್ಲ ನಮ್ಮ ಈ ಒಂದೇ ಸಮಾಜ ಅಲ್ಲ, ಈಗ ನಮ್ಮ ರೆಡ್ಡಿ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜಕ್ಕೂ ಅವರು ಆ, ಪ್ರೇರೆ ಪ್ರೇರಣೆ ಆದರು. ಅವರ ಒಂದು ಏನದ ಈ ತತ್ವ ಸಿದ್ಧಾಂತಗಳನ್ನು ನಾವು ಆ, ಯಥಾವತ್ತವಾಗಿ ನಮ್ಮ ಪಾಲನೆ ಮಾಡ್ಕೊತ ಹೋಗಬೇಕು. ಅವರು ನಾವು ಅವ್ರು ಇಲ್ಲ ಅಂದರೂ ಸಹಿತ ನಾವು ಅವರಿಗೆ ನೆನೆಸ್ತೇವೆ ಅಂತಂದ್ರೆ ಅವರು ಮಾಡಿದ ಕಾರ್ಯಗಳು, ನಾವು ಅವರು ಮಾಡಿದಂಥ ತತ್ವ ಸಂದೇಶಗಳನ್ನು ನಮಗೆ ಮಾನವ ಕುಲಕ್ಕೆ ದಾರಿದೀಪ ಆಗ್ತದೆ. ಅವರ ಒಂದು ಆ, ನೀಡಿದಂಥ ಬೆಳಕಿನಡೆಗೆ ನಾವು ಎಲ್ಲರೂ ಜೀವನ ಸಾಗಿಸೋಣ. ಆ, ನಮ್ಗೆ ಅನೇಕ ಅವರು ಅವ್ರಿಗೆ ಗೊತ್ತಿದೆ, ಅವ್ರ ಜೀವನ ವೃತ್ತಾಂತ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಸಾಕಷ್ಟು ಆ, ಕಷ್ಟಗಳನ್ನು ಅನುಭವಿಸಿದರು. ಭರಮರೆಡ್ಡಿ ಅವರ ಪತಿ ಇದ್ದರು ಸಹಿತ ಆ, ಮೈದುನನು ಸಹಿತ ಮಹಾಯೋಗಿ, ಆ, ನಿಮಗೆ ವೇಮನ ಅವರು ಗೊತ್ತಿದೆ. ಹೀಗಾಗಿ ಅವರದ್ದು ಆ, ಮಾನವ ಜನಕ್ಕೆ ನೀಡಿದಂಥ ಕೊಡುಗೆಗಳನ್ನು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ವಿಶಿಷ್ಟವಾಗಿ ಆ, ತಮ್ಮ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೂ ಅವರು ಬೇಕಾದವರು, ಎಲ್ಲ ಸಮಾಜಕ್ಕೂ ಅವರು ಆರಾ ಆರಾಧಿಸುವಂಥ ಆ, ಅವರು ನಮಗೆ ಮಹಾಮಾತೆ ಮತ್ತು ಹೆಣ್ಣು ಕುಲಕ್ಕೆ ಗೌರವವನ್ನು ಕೊಟ್ಟ ತಂದುಕೊಟ್ಟಂಥ ಅವರಿಗೆ ಆ, ನಾವೆಲ್ಲರೂ ಇವತ್ತು ನಡೆಯುವಂಥದ್ದು. ಆ, ಅದೇ ರೀತಿಯಾಗಿ ಆ, ಮತ್ತೊಮ್ಮೆ ತಮಗೆಲ್ಲರಿಗೂ ಹೇಮರೆಡ್ಡಿ ಮಲ್ಲಮ್ಮನ.
ಜಯಂತಿಯ ಶುಭಾಶಯಗಳು. ಆರುನೂರು ವರ್ಷಗಳ ಮುಂಚಿತವಾಗಿ ಈ ಒಂದು ಮನಕುಲದಲ್ಲಿ, ಅದು ವಿಶೇಷವಾಗಿ ಹೆಣ್ಣು ಕುಲಕ್ಕೆ ಆದರ್ಶ ಎನಿಸಿಕೊಂಡು ಮಹಾಸಾಧು ಎನಿಸಿಕೊಂಡಿರ್ತಕ್ಕಂಥ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮರ ಇದು ಒಂದು ಆರುನೂರ ಮೂರನೇ ಜಯಂತ್ಯೋತ್ಸವವನ್ನು ಆ ಒಂದು ಆ, ಸರ್ಕಾರಿ ರಜೆ ರಹಿತ ಕಾರ್ಯಕ್ರಮವಾಗಿ ಈ ಒಂದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ಮಾತನಾಡುತ್ತಾ ನಮ್ಮ ಆ ತಹಶೀಲ್ದಾರ್ ಸಾಹೇಬರು ಹೇಳಿದರು, ಈ ಒಂದು ಆ, ಮಾನವ ಕುಲದಲ್ಲಿ ಸಾಕಷ್ಟು ಸಾಧರು, ಸಂತರು, ಶರಣರು, ಕವಿರರು, ಈ ರೀತಿ ಶರಣೆಯರು ಹೋಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಆದರ್ಶವನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಯಾರಾದರೂ ಮಹಿಳೆ ಇದ್ದರೆ ಅದು ಹೇಮರೆಡ್ಡಿ ಮಲ್ಲಮ್ಮ ಅಂತ ಹೇಳಿದರು. ಯಾಕಂದ್ರೆ ಆಕ ಹೇಮರೆಡ್ಡಿ ಮಲ್ಲಮ್ಮನ ಹೆಸರು ಇನ್ನೂ ಅವರು ಆ, ಜೀವಂತವಾಗಿ ಇದೆ. ಕಾರಣ, ಆ ಮಲ್ಲಮ್ಮನಿಗೆ ಸಾಕಷ್ಟು ತೊಂದರೆಗಳು ಬಂದವು. ಆ ಆ ಗಂಡನಿಂದಾಗಿರ್ಬೋದು, ಅತ್ತೆ ಮೈದುನರಿಂದಾಗಿರ್ಬೋದು, ಆ ಬಾವು ಮೈದುನರಿಂದ ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು ಬಂದರು ಕೂಡ ಅವನ್ನೆಲ್ಲ ಅವ್ರು ಏನಂದ್ರೆ ಮಲ್ಲಮ್ಮ ಏನೇ ಕಷ್ಟಗಳು ಬಂದರೂ ತಾನು ನುಂಗಿ ಇನ್ನೊಬ್ಬರಿಗೆ ತೊಂದರೆ ಕೊಡದಾಗೆ ಆಕೆ ಏನು ಬದುಕಿಲ್ಲಲ್ಲ. ಇವತ್ತು ನಿಜವಾದಂತೂ ಅದು ಒಂದು ಸಾಕ್ಷಿ.